ನೀನು ನಿನ್ನ ಕೈಯಾರೆ ಪ್ರಹ್ಲಾದ ಕುಮಾರನಿಗೆ ವಿಷಪ್ರಾಶನ ಮಾಡಿಸಬೇಕು.
ನಾನು ನಾನು
ಹೌದು, ನೀನು ನಿನ್ನ ಕೈಯಾರೆ ಪ್ರಹ್ಲಾದ ಕುಮಾರನಿಗೆ ವಿಷಪ್ರಾಶನ ಮಾಡಿಸಬೇಕು. ನೀನು ನಿನ್ನ ಕೈಯಾರೆ ಪ್ರಹ್ಲಾದ ಕುಮಾರನಿಗೆ ವಿಷಪ್ರಾಶನ ಮಾಡಿಸಬೇಕು. ನೀನು ಪತಿವ್ರತೆ ತಾನೇ? ಪತಿ ಆಜ್ಞೆಯನ್ನು ಉಲ್ಲಂಘಿಸಬಾರದೆಂಬ ನೀತಿ ನಿನಗೆ ತಿಳಿದಿತ್ತು ತಾನೇ? ಹೋಗು ಹೋಗು, ಪ್ರಹ್ಲಾದನಿಗೆ ವಿಷವನ್ನು ಕುಡಿಸು.
ಸ್ವಾಮಿ, ಸ್ವಾಮಿ, ಇದೆಂಥ ವಿಷಮ ಪರೀಕ್ಷೆ, ಇದೆಂಥ ವಿಷಮ ಪರೀಕ್ಷೆ! ವಿನೋದಕ್ಕಾಗಿ ಹೀಗೆ ಹೇಳ್ತಿರುವಿರಾ? ಜಗತ್ತಿನಲ್ಲಿ ಯಾವ ತಾಯಾಗಲಿ ಹೆತ್ತ ಮಗನಿಗೆ ವಿಷ ಕೊಡಿಸಿದ್ದಾಳೆಯೇ?
ಅದಕ್ಕೆ ನಾನು ನಿನಗೆ ಆಜ್ಞಾಪಿಸುತ್ತಿರುವುದು. ಆ ಕೆಲಸ ನೀನು ಮಾಡಬೇಕು. ನೀನವನಿಗೆ ವಿಷ ಕುಡಿಸಬೇಕು.
ಸ್ವಾಮಿ, ಈ ಕೆಲಸವನ್ನು ನೀವೇ ಏಕೆ ಮಾಡಬಾರದು?
ನಾನೇ ಮಾಡುವ ಹಾಗಿದ್ದರೆ ನಿನಗೇಕೆ ಆಜ್ಞಾಪಿಸುತ್ತಿದ್ದೆ?
ಮುಂದಿದರ ಪರಿಣಾಮ ಏನಾಗುವುದೆಂದು ಗೊತ್ತಿದೆಯೇ?
ಏನಾಗುತ್ತದೆ?
ಕೊಲಪಾತಕಿಯೊಬ್ಬಳು ಹೆತ್ತ ಮಗನಿಗೆ ವಿಷಪ್ರಾಶನ ಮಾಡಿಸಿದಾಳೆಂಬ ಅಪಕೀರ್ತಿ ಸೂರ್ಯಚಂದ್ರರಿರುವವರೆಗೂ ನಿಲ್ಲುವುದಿಲ್ಲವೇ ಪ್ರಭು?
ಪತಿ ಆಜ್ಞೆಯನ್ನು ಉಲ್ಲಂಘಿಸಿದ ಪರಮಪಾತಕಿ ನೀನೆಂಬ ಅಪಖ್ಯಾತಿ ಆಚಂದ್ರಾರ್ಥವಾಗಿ ನಿಲ್ಲುವುದಲ್ಲವೇ ಕಯಾದು?
ಇದು ಹೆತ್ತ ಹೊಟ್ಟೆಲ್ಲವೇ ಸ್ವಾಮಿ?
ಇದು ಹೆತ್ತ ಹೊಟ್ಟೆಯಲ್ಲವೇ? ನಿನಗೆ ಮಾತ್ರ ಪುತ್ರ ವ್ಯಾಮೋಹ, ನಾವು ಹೃದಯ ಶೂನ್ಯರು.
ಯಾವ ತಪ್ಪಿಗೆ ನನಗೆ ಶಿಕ್ಷೆ?
ಇಂತಹ ಮಗನನ್ನು ಹೆತ್ತ ತಪ್ಪಿಗೆ. ಹೇಳು ಕಯಾದು, ಹೇಳು ಕಯಾದು, ಈ ಕೆಲಸ ನಿನ್ನಿಂದ ಸಾಧ್ಯವಾಗುವುದಿಲ್ಲವೋ ಹೇಳು.
ಅಮ್ಮ, ಅಮ್ಮ, ಯಾಕಮ್ಮ ಯಾಕಮ್ಮ ಅಳುತ್ತಿದ್ದಿ?
ಹೆಣ್ಣಾಗಿ ಹುಟ್ಟಿದ ತಪ್ಪಿಗೆ, ನಿನ್ನನ್ನು ಮಗನಾಗ ಪಡೆದ ಅಪರಾಧಕ್ಕೆ.
ನಾನೇನು ತಪ್ಪು ಮಾಡಿದೆ?
ನೀನು ನೀನು ಹರಿಧ್ಯಾನ ಮಾಡುವುದೇ ತಪ್ಪು.
ಮತ್ತೆ ಇನ್ಯಾರ ಧ್ಯಾನ ಮಾಡಬೇಕು?
ನಿಮ್ಮ ತಂದೆಯ ಧ್ಯಾನ.
ಓಹೋ, ನಮ್ಮ ತಂದೆ ನಾರಾಯಣನಿಗಿಂತ ದೊಡ್ಡವನೇ?
ಅದನ್ನೆಲ್ಲ ನೀನು ಕೇಳಬಾರದು. ನಿಮ್ಮ ತಂದೆಯೇ ದೇವರು, ಅವರೇ ಸರ್ವೇಶ್ವರ.
ಅಂದರೆ ನಮ್ಮ ತಂದೆಗೆ ಹುಟ್ಟು ಸಾವುಗಳಿಲ್ಲವೇ?
ಕುಮಾರ,
ಹೇಳಮ್ಮ. ಅಮ್ಮ, ಹುಟ್ಟು ಸಾವು ಇಲ್ಲದವನು ಸರ್ವೇಶ್ವರ, ಹಸಿವು ದಾಹ ಇಲ್ಲದವನು ಜಗದೀಶ್ವರ, ಆದಿ ಅಂತ್ಯಗಳಿಲ್ಲದವನು ಲೋಕೇಶ್ವರ, ಸಕಲ ಜೀವಿಗಳಲ್ಲೂ ಒಬ್ಬನಾಗಿರುವವನು ಆ ಪರಮೇಶ್ವರ. ಆ ನಾರಾಯಣನೊಬ್ಬನೇ ಸತ್ಯ ನಿತ್ಯ.
ನಿನ್ನಷ್ಟು ತಿಳುವಳಿಕೆ ನನಗಿಲ್ಲ ಕಂದ. ಈ ತಾಯಿಯ ಬಯಕೆ ಇಷ್ಟೇ, ನೀನು ಚಿರಂಜೀವಿಯಾಗಿ ಬಾಳ್ಬೇಕು, ನೀನು ಚಿರಂಜೀವಿಯಾಗಿ ಬಾಳ್ಬೇಕು.
ನಿನ್ನ ಆಶೀರ್ವಾದವಿರುವಾಗ ನಾನು ಚಿರಂಜೀವಿ ಅಮ್ಮ.
ಇಲ್ಲ ಕಂದ, ಇಲ್ಲ. ನಿನ್ನ ಹೆತ್ತ ತಾಯಿಯೇ ನಿನಗೀಗ ಮೃತ್ಯುವಾಗಿ ಬಂದಿದ್ದಾಳೆ. ನಿಮ್ಮ ತಂದೆಯ ಆಜ್ಞೆ, ನನ್ನ ಕೈಯಾರ ನಾನೇ ವಿಷ ಕುಡಿಸಬೇಕಂತೆ.
ಹೌದಾ ಅಮ್ಮ?
ಹಾಲು ಕೊಟ್ಟು ಬೆಳೆಸಿದ ತಾಯಿ ವಿಷ ಕೊಡುವಳೆ? ಜನ್ಮ ಕೊಟ್ಟ ತಾಯಿ ಮೃತ್ಯುವಾಗುವಳೆ? ಇಲ್ಲ, ನೀ ಕೊಡುವುದು ಅಮೃತವೇ ಹೊರತು ವಿಷವಲ್ಲ. ಕೊಡಮ್ಮ, ಕೊಡು ತಾಯಿ, ಆನಂದವಾಗಿ ಕುಡಿಯುತ್ತೇನೆ.
ಬೇಡ ಮಗನೇ, ಬೇಡ. ನನ್ನನ್ನು ನೋಡು, ಅಮ್ಮನ ಕಣ್ಣೀರು ಕಂಡು ಕನಿಕರ ಬರದೆ. ನನಗಾಗಿ, ನಿಮ್ಮ ತಂದೆಯ ತೃಪ್ತಿಗಾಗಿ ಒಂದು ಬಾರಿ, ಒಂದೇ ಒಂದು ಬಾರಿ ಅವರೇ ಪರಮಾತ್ಮ ಅಂತ ಹೇಳು ಕಂದ.
ಹೇಗಮ್ಮ ಸಾಧ್ಯ? ನನ್ನ ರಕ್ತದ ಕಣಕಣಗಳಲ್ಲಿ, ನರನಾಡಿಗಳಲ್ಲಿ, ಉಸಿರು ಉಸಿರಿನಲ್ಲಿ ಆ ಹರಿಯೇ ಹರಿದಾಡುತ್ತಿರುವಾಗ ಆ ಪರಮಾತ್ಮನನ್ನು ಮರೆಯಲು ಸಾಧ್ಯವೇ? ಸುಳ್ಳಾಡಿದರೆ ಅವನು ಮೆಚ್ಚುವನೇ? ಅದಕ್ಕಿಂತ ಈ ವಿಷ ಕುಡಿಯುವುದೇ ಮೇಲು.
ಪ್ರಹ್ಲಾದ, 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 ವಿಷ ನನಗೇನು ಮಾಡಲಿಲ್ಲವೇ? ವಿಷ ನನಗೇನು ಮಾಡಲಿಲ್ಲವೇ ಕಂದ?
ಏನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಬೆಂಕಿ ಸುಡದವನನ್ನು, ಸರ್ಪ ಕಚ್ಚದವನನ್ನು, ಆನೆ ತುಳಿಯದವನನ್ನು ಕಯಾದು, ನೀ ಕೊಟ್ಟ ವಿಷ ಅವನನ್ನು ಕೊಲ್ಲುತ್ತದೆ ಎಂದು ನಾನು ಭಾವಿಸಿದ್ದರೆ ನನ್ನಂಥ ತಿಳಿಗೇಡಿ ಯಾರೂ ಇರಲು ಸಾಧ್ಯವಿಲ್ಲ. ಕಯಾದು, ಜಗತ್ತಿನಲ್ಲಿ ತಾಯಿಗಿಂತ ಪವಿತ್ರವಾದ ವಸ್ತು ದೇವರು ಯಾರೂ ಇಲ್ಲ. ಈ ನಿನ್ನ ಮಗ ನಿನಗಾಗಿ ಆದರೂ ನಿನ್ನ ಕಣ್ಣೀರಿಗಾಗಿ ಆದರೂ ಬೆಲೆ ಕೊಟ್ಟು ಹರಿನಾಮ ಸ್ಮರಣೆಯನ್ನು ಬಿಡುತ್ತಾನೆ ಎಂದು ನಾನು ಭಾವಿಸಿದ್ದೆ. ಆದರೆ ಅದು ಸುಳ್ಳಾಯಿತು. ಇವನು ಸಾಧಾರಣನಲ್ಲ, ನನ್ನನ್ನು ಕೊಲೆಗಾರನನ್ನಾಗಿಯೇ ಮಾಡಬೇಕೆಂದು ಬಂದಿರುವ ಘಾತಕ. ತಂದೆಯಿಂದಲೇ ಮಗನ ಸಂಹಾರವಾಗಬೇಕೆಂದಿದ್ದರೆ ಅದನ್ನು ತಪ್ಪಿಸಲು ಯಾರಿಗೆ ಸಾಧ್ಯ?